ಮಾಹಿತಿ ಕೊಡಲಿಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರಾದಂತಹ ಕೆ.ಎ. ದಯಾನಂದ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ.
ಸರ್, ಇದು ಒಂದು ಬಹಳ ದೊಡ್ಡ ಒಂದು ಅಭಿಯಾನ, ಬಹಳ ಸಮೀಕ್ಷೆ, ಬಹಳ ದೊಡ್ಡ ಮಟ್ಟದ ಸಮೀಕ್ಷೆ ನಡೀತಾ ಇದೆ. ಒಂದು ಸರ್ಕಾರದ ಯೋಜನೆಗಳು, ಸರ್ಕಾರದ ಸೌಲಭ್ಯಗಳು ಅರ್ಹರಿಗೆ ಸಿಗಬೇಕು, ಸೂಕ್ತ ರೀತಿಯಲ್ಲಿ ಅದನ್ನು ಹಂಚಿಕೆ ಮಾಡಬೇಕು ಅನ್ನುವಂಥ ಬಹಳ ಘನ ಉದ್ದೇಶ ಇಟ್ಕೊಂಡು ಸಮೀಕ್ಷೆ ಮಾಡಲಾಗ್ತಾ ಇದೆ. ಈ ಸಮೀಕ್ಷೆಯ ಮೂಲಭೂತ ಉದ್ದೇಶಗಳೇನು ಅಂತ?
ಸಾಮಾನ್ಯವಾಗಿ ಶೈಕ್ಷಣಿಕ ಸಾಮಾಜಿಕ ಏನು ಸಮೀಕ್ಷೆ ಇದೆಯೋ ಇದು ಸಹಜವಾಗಿ ವ್ಯಕ್ತಿಯ ಹಿಂದುಳಿದಿರುವಿಕೆಗೆ ಮುಖ್ಯವಾದಂಥ ಕಾರಣ ಆಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಈ ಹಿಂದೆ ಬ್ರಿಟಿಷ್ ಕಾಲದಲ್ಲಿಯೂ ಕೂಡ ಸೆನ್ಸಸ್ ಜೊತೆಗೆ ಈ ಒಂದು ಜಾತಿ ಗಣತಿ ಅಂತ ಹೇಳಿ ಅದರಲ್ಲೂ ಜಾತಿಯನ್ನು ಒಂದು ಭಾಗವಾಗಿ ಇಟ್ಟುಕೊಂಡು 1931ರವರೆಗೆ ಸಮೀಕ್ಷೆಗಳಾಗ್ತಾ ಇತ್ತು.
ಹ್ಮ್ ಹ್ಮ್ ಓಕೆ.
1941ರಲ್ಲಿ ಎರಡನೇ ಮಹಾಯುದ್ಧ ಇತ್ತು, ಆಗಾಗ ಆಗಲಿಲ್ಲ. 1961ರಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಸಮೀಕ್ಷೆ ಮಾಡಿತ್ತು, ಬಟ್ ಅದು ಹೊರಗೆ ಬರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಆ ನಂತರದಲ್ಲಿ ವಿವಿಧ ಕಾರಣಗಳಿಗಾಗಿ ಯಾವುದೇ ಒಂದು ಸವಲತ್ತುಗಳನ್ನು ನೀಡುವಂಥದ್ದು, ಹಿಂದುಳಿದಿರುವಿಕೆಯಲ್ಲಿ ರಿಸರ್ವೇಷನನ್ನು ಕೊಡುವಂಥದ್ದಿರಬಹುದು, ಇವೆಲ್ಲ ಸರ್ಕಾರದ ನೀತಿ ನಿರೂಪಣೆಗಳು, ಪಾಲಿಸಿಗಳನ್ನು ಮಾಡೋದಿರಬಹುದು.
ಹ್ಮ್ ಹ್ಮ್
ಅದಕ್ಕೆ ಸೂಕ್ತವಾದಂತಹ ಅಂಕಿಅಂಶಗಳು, ದಾಖಲೆಗಳು, ದತ್ತಾಂಶಗಳು ಅಗತ್ಯ ಇದೆ. ಆ ದತ್ತಾಂಶಗಳ ಸಂಗ್ರಹಕ್ಕೆ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಾವು ಮಾಡ್ತೇವೆ. ಅಂದರೆ ಅದು ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಅಡಿನಲ್ಲಿ ಅನುಚ್ಛೇದ 15(4), ಅನುಚ್ಛೇದ 16(4), ಅಂದರೆ ಜಾತಿ ಧರ್ಮ ಎಲ್ಲದರಲ್ಲೂ ಸಮಾನತೆಯ ಹಿನ್ನೆಲೆಯಲ್ಲಿ, ಎರಡನೇದು ಔದ್ಯೋಗಿಕ ಸವಲತ್ತುಗಳನ್ನು ಕೊಡುವ ಹಿನ್ನೆಲೆಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನಲ್ ಅಂಡರ್ನಲ್ಲಿ ಈ ಸಮೀಕ್ಷೆಗಳು ಆಗುವಂತಹದ್ದು.
ಹ್ಮ್ ಹ್ಮ್ ಪ್ರಾವಿಷನ್ ಇದೆ. ಓಕೆ. ಹ್ಮ್ ಓಕೆ. ಹ್ಮ್ ಹ್ಮ್ ಎಸ್ ಸರ್. ಸರ್, ಈಗ